ಬೇಕು.
ನೀವು ವಿಲನ್ ಕ್ಯಾರೆಕ್ಟರ್ ಮಾಡಿದ್ ನೋಡಿ ಜನ ಬಂದು ಹೊರಗಡೆಯಿಂದ ನಿಮಗೆ ಬೈದಿದ್ಯಾ?
ಖಂಡಿತ.
ಹಾ
ನಂದು ಇನ್ಸ್ಟಾಗ್ರಾಮಲ್ಲಿ ಒಂದು ಇದೇ ಆಗಿದೆ, ಯಾವುದೋ ಒಂದು ಸ್ಟೇಜ್ ಮೇಲೆ ಒಂದು ಲೇಡಿ ಬಂದು ನನಗೆ ತುಂಬ ಬೈದಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ, ಅದು ತುಂಬ ವೈರಲ್ ಕೂಡ ಆಗಿತ್ತು.
ಹಾ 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 ವೈರಲ್ ಆಗ ಹಾ
ಹ್ಞೂ ಅದರಲ್ಲಿ ಒಂದು ನನಗೆ ಹೆಂಡತಿ ಇರ್ತಾರೆ, ಆದರೂ ಕೂಡ ನಾನು ನನ್ನ ತಮ್ಮನ ಹೆಂಡತಿನ ಮೇಲೆ ಆ ಥರದ್ದೊಂದು ಕಣ್ಣಾಗ್ತಾ ಇರೋದು ಅಂತ ಕ್ಯಾರೆಕ್ಟ್ರು.
ಹಾ ಹಾ ಹಾ
ಸೊ ಅದನ್ನ ನೋಡಿ ಒಬ್ಬ ಹೆಂಗ್ಸ್ ಬಂದು ಬಾಯಿಗೆ ಬಂದಂಗೆ ಬೈದಿದ್ದಾರೆ ನನಗೆ ಆನ್ ಸ್ಟೇಜ್.
ಓಕೆ ಹಾ
ತುಂಬ ಅದೊಂದು ತುಂಬ ಈಗಲೂ ಕೂಡ ಬರ್ತಾ ಇದೆ ರೀಲ್ಸ್ಗಳಲ್ಲಿ, ಕೆಲವೊಂದು ಕಡೆ ಎಲ್ಲ ಬರ್ತಾ ಇದೆ.
ಹ್ಮ್ ಹ್ಮ್
ಸೊ ಅದು ಆ ಥರದ ಅನುಭವಗಳಾಗಿದೆ.
ಸರ್, ಆಕ್ಟರ್ ಆಗಿರ್ಲಿಲ್ಲ ಅಂತ ಹೇಳಿದ್ರೆ, ಆಕ್ಟಿಂಗ್ ಫೀಲ್ಡ್ಗೆ ಬಂದಿಲ್ಲ ಅಂತ ಹೇಳಿದ್ರೆ, ಬಂದಿರ್ಲಿಲ್ಲ ಅಂತ ಹೇಳಿದ್ರೆ ಏನಾಗ್ತಿದ್ರಿ, ಏನಾಗಿರ್ತಿದ್ರಿ, ಏನಾಗ್ಬೇಕಂತ ನಿಮ್ ಕನ್ಸಿತ್ತು?
ಹ್ಞೂ ಇಲ್ಲ, ಇದೇ ಆಗಬೇಕು ಅಂತ ಕನಸೇನು ಇರಲಿಲ್ಲ ನನಗೆ.
ಹ್ಮ್
ಅಂದರೆ ಲೈಫ್ ಚೆನ್ನಾಗಿ ಮಾಡಬೇಕು ಅನ್ನೋದು ಇತ್ತು ಅಷ್ಟೇ ಹೊರತು ನಾನು ಬೆಂಗಳೂರು ಬಂದಿದ್ದು ಅನಿವಾರ್ಯ ಕಾರಣದಿಂದ.
ಹ್ಮ್
ಅದಾದಮೇಲೆ ಒಂದು ಸಾಫ್ಟ್ವೇರ್ ಕಂಪ್ನಿನಲ್ಲಿ ವರ್ಕ್ ಮಾಡ್ತಾಯಿದ್ದೆ ಬೇಸಿಕಲಿ ನಾನು.
ಹ್ಮ್
ಅಲ್ಲೊಂದು ಟೂ ತ್ರೀ ಇಯರ್ಸ್ ವರ್ಕ್ ಮಾಡಿ ಅದಾದಮೇಲೆ ನಾ ಆಂದೇ ಹೋಗ್ತಾ ಇರ್ಬೇಕಾದ್ರೆ ಅಲ್ಲೊಂದು ಸ್ಟುಡಿಯೋ ಇತ್ತು, ಟೆಕ್ನಮರ್ ಸ್ಟುಡಿಯೋ ಅಂತ ಬನ್ನೇರುಘಟ್ಟ ರೋಡಲ್ಲಿ.
ಓಕೆ ಹ್ಮ್ ಹ್ಮ್ ಹ್ಮ್
ಸೊ ಅದೀಗ ಮುಚ್ಚಿಬಿಟ್ಟಿದ್ದಾರೆ ಇಲ್ಲ.
ಹ್ಮ್
ಸೊ ನನ್ನ ರೂಮು ಮತ್ತು ನಾನು ಹೋಗ್ತಾ ಇದ್ದ ಕಂಪ್ನಿಗೂ ಮಧ್ಯೆ ಇತ್ತದು.
ಓಕೆ.
ಸೊ ಆ ಗ್ಯಾಪಲ್ಲಿ ಅದೊಂದು ರಿಲೇಷನ್ಶಿಪ್ ಇಟ್ಕೊಂಡು ಒಳಗಡೆ ಹೋಗಿ ನಾನು ಅಲ್ಲಿಂದ ಎಂಟ್ರಿ ಕೊಟ್ಟಕ್ಕೆ ಶುರು ಮಾಡಿದ್ದು.
ನಿಮ್ ಫೇವ್ರೆಟ್ ಹೀರೋ ಅಥವಾ ಹೀರೋಯಿನ್ ಯಾರು?
ಸೊ ಆಬ್ವಿಯಸ್ಲಿ ನಮ್ಮ kannada ಇಂಡಸ್ಟ್ರಿಗೆ ರಾಜ್ಕುಮಾರ್ ಅವರು ಇದ್ದೇ ಇರ್ತಾರೆ.
ಹ್ಮ್ ಹ್ಮ್
ಬಟ್ ಈಗಿನ ಇದರಲ್ಲಿ ನನಗೆ ದರ್ಶನ್ ಅವರು ಮತ್ತು ಸುದೀಪ್ ಅವರು ಇಬ್ಬರು ತುಂಬ ಇಷ್ಟ ಆಗ್ತಾರೆ.
ರಾಜ್ಕುಮಾರ್ ಸರ್ ನೋಡಿ ಏನನ್ನ ಅಂದ್ರೆ ಅವ್ರು ಏನ ಗುಣನ ನೀವು ಅಳವಡಿಸ್ಕೊಂಡಿದ್ದೀರಾ?
ಸಿಂಪ್ಲಿಸಿಟಿ, ನಮ್ಮ ತಂದೆಯವರು ಅದನ್ನೇ ಹೇಳ್ತಾ ಇದ್ರು ಯಾವಾಗ್ಲೂ.
ಹಾ ಹಾ
ಎಷ್ಟೇ ದೊಡ್ಡ ನಟ ಆಗಿದ್ರು ಏನೇ ಆಗಿದ್ರು ಅವರು ಪಂಚೆ ಉಟ್ಕೊಂಡು ಮಧ್ಯಾಹ್ನ, ಕೆಲವರೆಲ್ಲ ಈಗ ನನ್ನ ಸೀನಿಯರ್ ಆರ್ಟಿಸ್ಟ್ಗಳು ಅಥವಾ ರಾಜ್ಕುಮಾರ್ ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದವ್ರು ಯಾರಾದರೂ ಸಿಕ್ಕರೆ ನಾನು ಅವ್ರ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡ್ತೀನಿ.
ಹ್ಮ್ ಹ್ಮ್
ಅಂದರೆ ಅವರ ಅನುಭವಗಳು, ಅವರು ಅವ್ರ ಜೊತೆ ಹೇಗಿರ್ತಾಯಿದ್ರು, ಹಿರಿಯ ಕಲಾವಿದರುಗಳ ಜೊತೆ ಹೇಗೆ ನಡ್ಕೋತಾ ಇದ್ರು ಅಂತ ಅಂದ್ಬಿಟ್ಟು ಅವ್ರ ಸಿಂಪ್ಲಿಸಿಟಿ ನೋಡಿದ್ರೆ ಪಾಪ ಅವ್ರು ಮಾತಾಡೋ ರೀತಿ ಮುದ್ದು ಮುದ್ದು ಮುದ್ದಾಗಿರ್ತಾ ಇತ್ತು.
ಹ್ಮ್ ಹ್ಮ್
ಅದೊಂದು ತುಂಬ ಖುಷಿ ಆಗುತ್ತೆ. ಸೊ ನಾವಂತೂ ಅದನ್ನು ಅಡಾಪ್ಟ್ ಮಾಡ್ಕೊಳಕ್ಕಾಗೋದೇ ಇಲ್ಲ ಬಿಡಿ, ಆ ಲೆವೆಲ್ಗೆಲ್ಲ ಇದಾಗಲ್ಲ. ಬಟ್ ಅಟ್ಲೀಸ್ಟ್ ಆ ಥರದ್ದು ಒಂದ್ರ ಕೇಳಿ ನಾವು ತಿಳ್ಕೊತಾ ಇರ್ತೀವಿ ಹೇಗಿತ್ತು ಅಂತ ಅಂದ್ಬಿಟ್ಟು.
ಸಿಕ್ಕಾಪಟ್ಟೆ ರೀಟೇಕ್ಸ್ ತಗೊಂಡಿರುವಂತ ಯಾವ್ದಾದ್ರು ಸೀನ್ ಅನ್ನೋದಿದ್ಯಾ?
ಖಂಡಿತ ಇದೆ. ಅಯ್ಯೋ, ಬಿಗಿನಿಂಗಲ್ಲಿ ತುಂಬ ಇದೆ.
ಹಾ
ಯಾವುದೋ ಒಂದು ಒಂದೇ ಒಂದು ಲೈನ್ ಅಷ್ಟೇ, ಒಂದೇ ಲೈನ್ ಡೈಲಾಗು, ಅದಕ್ಕೋಸ್ಕರ ಒಂದು ಹೆಚ್ಚು ಕಡಿಮೆ ಒಂದು ಐವತ್ತೈದು ಟೇಕ್ ತೊಗೊಂಡಿದ್ದೀನಿ ನಾನು ಒಂದು ಸಾರಿ.
ಹ್ಮ್ ಹ್ಮ್ ಓಕೆ
ಅಂದರೆ ಅಕಾರ ಸಕಾರ ಪ್ರಾಬ್ಲಮ್ಮೇ. ಹಾಗಾಗಿ ಅದು ಅವ್ರು ಹೇಳ್ತಾ ಇಲ್ಲ ಡೈರೆಕ್ಟ್ರು, ಅಂದರೆ ಅವರು ನನ್ನನ್ನು ಟಾರ್ಗೆಟ್ ಮಾಡಿದರು, ಅಂದರೆ ಕಲೀಲಿ ಅಂತ ಅಷ್ಟೇ, ಕೆಟ್ಟದಾಗಲ್ಲ.
ಹಾ ಹ್ಮ್ ಹಾ
ಅವ್ನು ಯಾವಾಗ ಹೇಳ್ತಾನೆ ನೋಡೋಣ ಅಂತ ಅಂದ್ಬಿಟ್ಟು ಕಾದಿದ್ದಾರೆ.
ಹ್ಮ್
ನಾನು ಹೇಳ್ತೇನೆ, ನಾನು ಕರೆಕ್ಟ್ ನನ್ನ ಪಾಯಿಂಟ್ ಆಫ್ ವ್ಯೂ ಕರೆಕ್ಟಾಗಿ ಹೇಳ್ತಾ ಇದ್ದೀನಿ ನಾನು ಅಂತ.
ಹಾ
ಬಟ್ ಅವ್ರಿಗೆ ಆ ಸಾ ಮಿಸ್ ಮಿಸ್ ಹೊಡಿತಾನೆ ಇದೆ, ಅದು ನನಗೆ ಗೊತ್ತಾಗ್ತಾ ಇಲ್ಲ, ನಾನು ಕರೆಕ್ಟಾಗಿ ಹೇಳಿದ್ದೀನಲ್ಲ ಅಂತ ನಾನು.
ನಿಮಗದು ಗೊತ್ತಾಗ್ತಿರ್ಲಿಲ್ಲ. ಹಾ ಅಭ್ಯಾಸ. ಹಾ ಹಾ ಹಾ
ಬಟ್ ಅವ್ರು ಬಿಡಲಿಲ್ಲ. ಐವತ್ತೈದು ಟೇಕ್ ಆಯಿತು. ಅದಾದಮೇಲೆ ಐವತ್ತಾರನೇ ಟೇಕಲ್ಲಿ ನಾನು ಇಲ್ಲಿ ತಪ್ಪು ಮಾಡಿದೆ ಅಂತ ಹೇಳಿದ್ರು.
ಹಾ
ಆಮೇಲೆ ನನಗೆ ಅಯ್ಯೋ ಇದಲ್ವಾ ಅಂತ ಅಂದ್ಬಿಟ್ಟು ಆಮೇಲೆ ಕರೆಕ್ಟ್ ಮಾಡಿದ್ದೀನಿ.
ಎಷ್ಟೊಂದು ಪಾತ್ರಗಳನ್ನ ಮಾಡ್ಕೊಂಡು ಬಂದಿದ್ದೀರಾ, ಅದ್ರಲ್ಲಿ ನಿಮ್ಮ ಫೇವ್ರೆಟ್ ಪಾತ್ರ ಯಾವುದು, ಅದು ಯಾಕೆ ನಿಮ್ಮ ಫೇವ್ರೆಟ್ ಪಾತ್ರ ಅಂತ ತಿಳಿಸ್ಕೊಡಿ.
ನನಗೆ ಎಲ್ಲ ಪಾತ್ರನೂ ಮಾಡಿದ್ದೀನಿ, ಆಲ್ಮೋಸ್ಟ್ ಕಾಮಿಡಿ ಮಾಡಿದ್ದೀನಿ, ನೆಗೆಟಿವ್ ಮಾಡಿದ್ದೀನಿ. ಒಂದು ಅಸಂಭವ ಅನ್ನೋ ಒಂದು ಸೀರಿಯಲ್ನಲ್ಲಿ ಲೀಡ್ ಕ್ಯಾರೆಕ್ಟರ್ ಕೂಡ ಮಾಡಿದ್ದೆ.
ಹ್ಮ್
ಆಮೇಲೆ ಅಕ್ಕ ಅನ್ನೋ ಒಂದು ಸೀರಿಯಲ್ ಕೂಡ ನಾನು ಲೀಡ್ ಕ್ಯಾರೆಕ್ಟರ್ ಮಾಡಿದ್ದೆ. ಬಟ್ ಪಾಸಿಟಿವ್ಗಿಂತ ಜನ ಯಾಕೋ ನನ್ನಲ್ಲಿ ನೆಗೆಟಿವ್ನ ಇಷ್ಟಪಟ್ಟರು.
ಹ್ಮ್
ನನಗೂ ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಇಲ್ಲ ಅಂತಂದರೆ ಆ್ಯಕ್ಟಿಂಗಿಗೆ ಲಿಮಿಟ್ ಇರಲ್ಲ.
ಹ್ಮ್
ನಾವು ನಾವು ಎಷ್ಟು ಆ್ಯಕ್ಟ್ ಮಾಡ್ತೀವಿ, ಎಷ್ಟು ನಾವು ಬಳಸ್ಕೋತೀವಿ, ಅಷ್ಟು ನಮಗೆ ಮೀಟ್ರ್ ಚೆನ್ನಾಗಿ ಓಡುತ್ತೆ. ಹಾಗಾಗಿ ಸ್ವಲ್ಪ ನೆಗೆಟಿವ್ ಕ್ಯಾರೆಕ್ಟರ್ ನನಗೆ ತುಂಬ ಇಷ್ಟ ಆಗುತ್ತೆ.
ಓಕೆ, ನಿಮ್ಗೆ ಇಷ್ಟವಾಗಿರುವಂತ ಅಂದ್ರೆ ನಿಮ್ಮ ಡ್ರೀಮ್ ಪಾತ್ರ ಅನ್ನುವಂಥದ್ದು ಯಾವ್ದಾದ್ರು ಇದೆಯಾ ಸರ್? ಈ ಪಾತ್ರ ನಾನು ಮಾಡ್ಬೇಕಾಗಿತ್ತು ಅಂತ.
ಖಂಡಿತ, ಯಾಕೆಂದರೆ ಈಗ ನಾನು ಸೀರಿಯಲ್ ಬಂದಾದಮೇಲೆ ಸ್ವಲ್ಪ ಪೌರಾಣಿಕ ಪಾ ನಾಟಕಗಳನ್ನು ಕೂಡ ಮಾಡಿದೆ.
ಹ್ಮ್
ಅದೇ ಅದೊಂದಿದೆ, ಯಾವುದು ಕುರುಡನ ಪಾತ್ರ ಮತ್ತು ಒಂದು ಮಾತು ಬರೆದೆ ಮೂಗುನ ಪಾತ್ರದ, ಅದೊಂದು ಮಾಡಬೇಕು ಅನ್ನೋ ಆಸೆ ಇದೆ.
ಹ್ಮ್ ಹಾ, ಮುಂದೆ ಸಿಗತ್ತೆ ಸರ್ ಆ ಪಾತ್ರನೂ ನಿಮಗೆ.
ನೋಡೋಣ, ಗಾಡ್ ಗ್ರೇಸ್ ಎಲ್ಲ ನೋಡೋಣ ಏನಾಗುತ್ತೆ.